ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಕನಸು ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಬೀಳುತ್ತದೆ ಅಂತೆ. ಇಂತಹ ಕನಸು ಬಿತ್ತು ಅಂದರೆ ಮುಂದೆ ನಿಮಗೆ ಅದೃಷ್ಟ ಒಲಿದುಕೊಂಡು ಬರುತ್ತದೆ ಎನ್ನುವ ಸೂಚನೆಯಾಗಿರುತ್ತದೆ. ಇಂತಹ ಕನಸು ಬಿದ್ದರೆ ನೀವು ಅದೃಷ್ಟವಂತ ಎಂದು ಹೇಳಲಾಗುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಬ್ಬರಿಗೂ ಮಲಗಿದ್ದಾಗ ಒಂದು ಕನಸು ಬೀಳುತ್ತದೆ. ಹುಟ್ಟಿದಾಗಿನಿಂದ ಸಾಯುವವರೆಗೂ ಕನಸುಗಳು ಬೀಳುತ್ತವೆ. ಕೆಲವರಿಗೆ ಬಿದ್ದಂತಹ ಕನಸು ನೆನಪಲ್ಲಿ ಉಳಿಯುವುದಿಲ್ಲ. ಆದರೆ ಹಾಗೆ ಬಿದ್ದಂತಹ ಕನಸನ್ನ ನೆನಪಿಗೆ ತಂದುಕೊಳ್ಳುವುದು ಒಳ್ಳೆಯದು. ಯಾಕೆಂದರೆ ಸೂಚನೆಯನ್ನ ನೀಡುತ್ತವೆ. ಅದರಲ್ಲೂ ಈ ಲಕ್ಷದಲ್ಲಿ ಒಬ್ಬರಿಗೆ ಬೀಳುವಂತಹ ಕನಸು ಯಾವುದು ಎಂದರೆ, ಬೆಟ್ಟದಲ್ಲಿ ನೀರಿನ ಬುಗ್ಗೆ ಎದ್ದು ಅದನ್ನ ಕುಡಿದಂತೆ ಕನಸು ಕಂಡರೆ ಅದು ಶುಭವೆಂದು ಹೇಳಲಾಗುತ್ತೆ. ನೀವು ಪಶ್ಚಿಮ ಘಟ್ಟಗಳಲ್ಲಿ ಹೋದರೆ ಅಲ್ಲಿ ಬುಗ್ಗೆಗಳು ಏಳುವುದನ್ನು ನೀವು ನೋಡಿರುತ್ತೀರಿ. ಆದರೆ ಆ ಉಕ್ಕುವ ನೀರಿನ ಬುಗ್ಗೆಗಳು ನಮ್ಮ ಕನಸಿನಲ್ಲಿ ಬರುವುದು ಬಹಳ ಅಪರೂಪ ಎಂದು ಹೇಳಲಾಗುತ್ತೆ. ಒಂದು ವೇಳೆ ಅಂತಹ ಕನಸು ಬಿದ್ದರೆ ಅದು ತುಂಬ ಅದೃಷ್ಟವನ್ನು ತಂದುಕೊಡುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇನ್ನು ಕನಸಿನಲ್ಲಿ ದೇವರು, ಗುರುಗಳು, ರಾಜ, ಮಹಿಳೆ ಇವರುಗಳು ಬಿಳಿ ಬಟ್ಟೆ ಧರಿಸಿದಂತೆ ಕಾಣಿಸಿಕೊಂಡರೆ ಅದು ತುಂಬಾ ಒಳ್ಳೆಯದು ಅಥವಾ ಶುಭದಾಯಕ ಎಂದು ಹೇಳಲಾಗುತ್ತೆ. ಈ ರೀತಿಯ ಕನಸುಗಳು ಬೀಳುವುದು ತುಂಬಾ ಅಪರೂಪ. ಕನಸಿನಲ್ಲಿ ದೇವರು ಬರುವುದು ಕೂಡ ತುಂಬಾನೇ ಅಪರೂಪವೆಂದು ಹೇಳಲಾಗುತ್ತೆ. ಒಂದು ವೇಳೆ ಬಂದರೆ ಅದು ತುಂಬಾನೇ ಒಳ್ಳೆಯ ಸಂಕೇತವನ್ನ ತಂದುಕೊಡುತ್ತದೆ ಎಂದು ಹೇಳಲಾಗುತ್ತೆ. ಈ ಕನಸು ಲಕ್ಷದಲ್ಲಿ ಒಬ್ಬರಿಗೆ ಬೀಳುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇನ್ನು ಸ್ವಪ್ನದಲ್ಲಿ ಅಂದರೆ ಕನಸಿನಲ್ಲಿ ಬಂಗಲೆ, ಪರ್ವತ, ಸಿಂಹ, ಕುದುರೆ, ಮೊಸರು, ಅಕ್ಕಿ, ಇಂದ್ರಧನಸ್, ಮಳೆಬಿಲ್ಲು ಇಂತಹ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ಆರ್ಥಿಕಾಭಿವೃದ್ಧಿಯಾಗಲಿದೆ ಎನ್ನುವುದರ ಸೂಚನೆಯಾಗಿರುತ್ತದೆ. ಗೌರವ, ಯಶಸ್ಸು, ಹಣ ಎಲ್ಲವೂ ಕೂಡ ಒಲಿದು ಬರುತ್ತದೆ ಎನ್ನುವುದರ ಸೂಚನೆಯನ್ನ ನೀಡುತ್ತದೆ. ಇಂತಹ ಕನಸುಗಳು ಬೀಳುವುದು ತುಂಬಾ ಅಪರೂಪ. ಒಂದು ವೇಳೆ ಇಂತಹ ಕನಸುಗಳು ಬಿದ್ದರೆ ನೀವು ಖಂಡಿತವಾಗಿ ಅದೃಷ್ಟಶಾಲಿಗಳು ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್, ಲೈಕ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.